ರಾಯಭಾಗ ತಾಲೂಕಿನ ಹೌದು ಸುಕ್ಷೇತ್ರ ಇಟ್ನಾಳ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಪಾರ್ವತಿ ದೇವಿಯ ಉತ್ಥಾರದಲ್ಲಿ ನೆಲೆಸಿರತಕ್ಕ ಆದಿಶಕ್ತಿ ಲಕ್ಷ್ಮೀ ದೇವಿ ಪಾದಾರವಿಂದಗಳಲ್ಲಿ ಪಡಮಟ್ಟು ಹೌದಪ್ಪ ಹೌದು ಅದೇ ತೆರನಾಗಿ ಇವತ್ತ ಜಾತ್ರೆಗೆ ಕಾರಣೀಭೂತರಾಗಿರ್ತಕ್ಕಂಥ ಹೌದಪ್ಪ ಹೌದು ಇಟ್ನಾಳ್ ಗ್ರಾಮದ ಕಂಕನವಡಿಯ ತೋಟದಲ್ಲಿ ನೆಲೆಸಿರ್ತಕ್ಕಂಥ ಹೌದು ಹೌದು ತಂದೆ ಬರಮದೇವರ ದೇವರ ತಾಯಿಯ ಸುರಮ ದೇವಿಯ ಕಂದ ಹೌದಪ್ಪ ಹೌದು ಲಿಂಗ ದೇವರ ಅನಂತ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ ಹೌದಪ್ಪ ಹೌದು ಸಲ್ಲಿಸಿ ಈ ವರ್ಷವೂ ಕೂಡ ಹೌದು ನಮ್ಮ ಕಂಕನವಡಿ ತೋಟದಲ್ಲಿ ನೆಲೆಸಿರತಕ್ಕಂತ ಹೌದು ಬೀರದೇವರ ಜಾತ್ರೆಯನ್ನು ಬಹಳ ಅದ್ದೂರಿಯಾಗಿ ಏನಪ್ಪಾ ಅಂತಾರೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನೆರವೇರಿಸಿದ್ದಾರೆ ಹೌದಪ್ಪ ಹೌದು ಎರಡು ಡೊಳ್ಳಿನ ಗಾಯನ ಸಂಘಗಳನ್ನು ಏನ್ ಮಾಡಿದಾರಪ್ಪ ಅಂತ ಈಗಾಗಲೇ ಬರಮಾಡಿಕೊಂಡಿದ್ದಾರೆ ಹೌದಪ್ಪ ಹೌದು ಕೂಡ ಒಂದು ಸೊಲ್ಲಾಪುರ ಜಿಲ್ಲಾ ಸೊಲ್ಲಾಪುರ ತಾಲೂಕಿನ ಕುರುಗೋಟ ಗ್ರಾಮದ ಶ್ರೀ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಕುರುಗೋಟದ ಹೌದಪ್ಪ ಹೌದು ನಮ್ಮ ನಸ್ರಿನ ತಂಗಿ ಮೇಳ ಹೌದಪ್ಪ ಇನ್ನೊಂದು ನಮ್ಮ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಮುತ್ತೂರು ಗ್ರಾಮದ ಮಾಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಹೌದಪ್ಪ ಹೌದು ಮುತ್ತೂರು ಗ್ರಾಮದ ಶ್ರೀ ಕಾಶಿಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಮುತ್ತೂರು ಅಕ್ಷತನ ಮೇಳ ತಮಗೆಲ್ಲರಿಗೂ ಕೂಡಿದ ಗೊತ್ತಾಗದ ಹೌದಪ್ಪ ಹೌದು ಎಲ್ಲರಿಗೂ ಕೂಡ ಎರಡೂ ಸಂಘದ ವತಿಯಿಂದ ನಮಸ್ಕಾರಗಳನ್ನು ಸಲ್ಲಿಸಿ ಹೌದಪ್ಪ ಹೌದು ಇವತ್ತು ಕಾರ್ಯಕ್ರಮ ಬಹಳ ಸುಂದರವಾಗಿ ನಡೀತಾವ ಹೌದು ಇವತ್ತು ಡೊಳ್ಳಿನ ಹಾಡಾಗ್ಲಿ ಭಜನ ಆಗಲಿ ಕೀರ್ತನ ಆಗಲಿ ಹೌದಪ್ಪ ಹೌದು ಇವತ್ತು ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ಅದರಿಂದ ಏನಾಗಬೇಕಂದ್ರೆ ಸಮಾಜಕ್ಕೆ ನಮ್ಮದ ಒಳ್ಳೆಯ ಸಂದೇಶ ಹೋಗ್ಬೇಕು ಹೌದಪ್ಪ ಹೌದು ಡೊಳ್ಳಿನ ಮೇಳ ಕರ್ಸಪ್ಪ ಅಂತ ಸಮಾಜದೊಳಗೆ ಹಿಂಗ್ ಹೇಳ್ರಪ್ಪ ಎರಡೂ ಮೇಳದವ್ರೆ ನಮ್ಮ ಜೀವನದಾಗ ಅಳವಡಿಸಿಕೊಂಡು ಹೋಗಿರ್ಬೇಕು ಹೌದು ಏನ್ ಮಾಡ್ತೀವಿ ಅಂತ ಕೇಳಿದ್ರೆ ಇವತ್ತು ಚರ್ಚೆ ಇಡ್ತೀವಿ ಹೌದಪ್ಪ ಹೌದು ಅದಕ್ಕೆ ಗು ಅಂದ್ರೆ ಕತ್ಲೆ ರು ಅಂದ್ರೆ ಪ್ರಕಾಶಮಾನವಾದಂತ ಬೆಳಕ ಹೌದಪ್ಪ ಹೌದು ಕತ್ತಲೆ ನೋಡದೋಡಿಸಿ ಬೆಳಕನ್ನ ನೀಡತಕ್ಕಂತ ತಾಕತ್ ಯಾರಲ್ಲ ಐತಿ ಅಂದ್ರೆ ಆ ಸದ್ ಗುರುವಿನಲ್ಲದ ಹೌದು ಗುರುವಿನ ಐತಿ ಇವತ್ತ ಏನಪ್ಪಾ ಅಂತ ಕೇಳ ಗುರು

ಇರ್ಲಿ ಯಾಕಂತ ಕೇಳಿದ್ರೆ ಅವ್ನ ಬದಲ್ ನಂತರ ಹೇಳ್ತೀನಿ ಸರ್ ಹೌದು ಬಹಳ ಅದ್ಭುತವಾಗಿರ್ತಕ್ಕಂಥ ವ್ಯಕ್ತಿ ಅದ ನಮ್ಮ ಹೌದು ಇವತ್ತು ಏನಪ್ಪ ಅಂತ ಕೇಳಿದ ವಿಷಯ ಗುರು ಶ್ರೇಷ್ಠ ಅಂತ ಹೇಳಿ ಒಬ್ರು ಹಿಡಿದು ಸಾಯಂಕಾಲ ಮಂಗಳಾರ ತಗೋದಾಗ ಗುರುವಿನ ಬದಲು ಮಾತಾಡಬೇಕು ಹೌದಪ್ಪ ಹೌದು ಟಕ್ಕರ್ ಆಗಿರಬಾರದು ಹೌದು ಇನ್ನೊಬ್ಬ ಶಿಷ್ಯ ಶಿಷ್ಯರ ಹೆಂಗಪ್ಪ ಶಿಷ್ಯ ಅಂತ ಕೇಳಿದ್ರ ಹೆಂಗಪ್ಪ ಇವತ್ತು ಮಹಾಭಾರತದೊಳಗ ಗುರು ದ್ರೋಣಾಚಾರ್ಯ ಹೌದು అవును శిష్యార్ యారా అందక పంచ్ అర్జున భీమా నకుల సహదేవ సహదేవ ಇವರು ಐದು ಮಂದಿ ಹೌದು ಐದು ಮಂದಿಗೆ ಬಿಲ್ ವಿದ್ಯಾ ಕಲಸುದು ಮಾತ್ರ ಏನಾಗಿತ್ತು ಅಂತ ಕೇಳಿದ್ರೆ ಕೃಷ್ಣ ಪರಮಾತ್ಮನ ಆಶೀರ್ವಾದದಿಂದ ಕಲಿಸಲಾಕತ್ತಿದ ಯಾರ ಯಾರಿಪ್ಪ ಗುರು ದ್ರೋಣಾಚಾರ್ಯ ಹೌದಪ್ಪ ಹೌದು ಏಕಲವಿದ್ ನನಗೂ ಬಿಲ್ ವಿದ್ಯಾ ಕಲಸ್ರೆ ಅಂತ ಹೇಳಿ ಕೇಳಿಕೊಂಡಾಗ ದ್ರೋಣಾಚಾರ್ಯ ನನಗೆ ಆಗುದಿಲ್ಲ ಅಂದಾಗ ನಾನು ಕಾಡಿನ ಬಾಲಕ ನನಗೂ ನಿಮ್ಮಿಂದನ ಬಿಲ್ ವಿದ್ಯೆ ಹೇಳಿ ಆಸಕ್ತಿದಿಂದ ಭಕ್ತಿ ಪೂರ್ವಕವಾಗಿ ಬಿಲ್ ವಿದ್ಯ ಕಲಿಸಬೇಕು ಹಣಿಗೆ ಪಾದ ಹಚ್ಚಿ ಬೇಡ್ಕೊಂಡಾಗ ಗುರು ಹೇಳ್ತಾನೆ ದ್ರೋಣಾಚಾರ್ಯ ನಾನು ವಚನ ಕೊಟ್ಟನಿಪಾ ಪಾಂಡವರಿಗೆ ಕಲಿಸ್ತನ ಬಿಲ್ ವಿದ್ಯೆ ಹೌದಪ್ಪ ಹೌದು ನೀನು ಕೇಳಾಕದ ನಿನ್ನಂತ ಶ್ರದ್ಧಾ ಭಕ್ತಿ ಇರುವವರಿಗೆ ಸದಾ ನನ್ನ ಆಶೀರ್ವಾದ ಇರ್ತದೆ ಅಂತ ಹೇಳಿ ದೂರಿನಿಂದ ಹಸ್ತ ಆಶೀರ್ವಾದ ಮಾಡಿದ ಹೌದಪ್ಪ ದ್ರೋಣಾಚಾರ್ಯ ದ್ರೋಣಾಚಾರ್ಯ ಅಡವಿಯಲ್ಲಿ ಕುಳಿತುಕೊಂಡು ಬಿಲ್ ವಿದ್ಯೆಯನ್ನು ಕಲಿತು ವಿದ್ಯೆ ಕಲಿತಂದ್ರೆ ಅಂದ್ರೆ ಎಕಡೆ ಸಪ್ಲ ಬರ್ತದ ಹೊಡೆದು ಅದಕ್ಕೆ ಶಬ್ದ ವೇದಿಕೆದಿ ವಿದ್ಯೆಯನ್ನು ಕಲಿತು ಪಂಚ ಪಾಂಡವರ ಒಳಗ ಹದಿನಾಲ್ಕು ಲೋಕದ ಗಂಡ ಅರ್ಜುನ್ಗ ಸರಿ ಚಾಟಿ ನಿಲ್ತಕ್ಕಂತ ಪಾಂಡವರ ನಾಯಿಗೆ ಬಿಲ್ಲನ್ನು ಅನ್ನು ಹೊಡೆದ ಬಗಳು ಹೊತ್ತಿನೊಳಗ ನಾಲ್ಗೆಯಲ್ಲಿ ಹೋಗಿ ಸೇರಿತು ನಾಯಿ ಭಯಾಗ ನಾಯಿ ಭಯಾಗ ಹೌದು ಅಂದ್ರೆ ಮಾಳು ಇದನ್ನ ಹೌದು ಗುರುವಿನಕ್ಕಿಂತಲೂ ಶಿಷ್ಯ ಏನಾದ್ರೆ ಏಕಲವ್ಯ ಹೆಂಗ್ ಶ್ರೇಷ್ಠ ಅದು ಹೌದಪ್ಪ ನಾನು ಒಂದು ಉದಾಹರಣೆ ಹೇಳಿ ಹೌದು ಏಕಲವ್ಯನಂತ ಶಿಷ್ಯರ ಭೂಮಿ ತಲೆ ಎಷ್ಟು ಮಂದ್ರ ಗುರುವಿನ ಮೀರ್ಸಿ ಶಿಷ್ಯರ ಬಗ್ಗೆ ಒಬ್ಬರು ಮಾತಾಡ್ಬೇಕು ಒಬ್ಬರು ಮಾತಾಡ್ಬೇಕು ಹೌದು ಇನ್ನು ಏನಪ್ಪಾ ಅಂತ ಕೇಳಿದ್ರೆ ಮಾಳುವನ ಗುರುವಿನ ಬದಲು ಒಬ್ರು ಮಾತಾಡ್ಬೇಕು ನಮ್ಮ ತೋದಲ್ ಬಗ್ಗೆ ಮಾಳು ಬಂದಿದ್ದಾನೆ ಸರ್ ಒಬ್ರು ಗುರುವಿನ ಹಿಡ್ಕೊಳ್ಳೋದು ಒಬ್ರು ಶಿಷ್ಯ ಇಬ್ಬರು ಮಂದಿ ಪೈಲ್ವಾಂಡ್ರ ಬಂದಾರ ಮಾಳು ಹೌದು ಬಿದ್ರಿ ಮಾಳು ಯಾಕಂದ್ರೆ ಅಲ್ಲಿ ತಿರುಗಿ ಏನು ಅಂತ ತಿರುಗಿ ಅಂತ ನೋಡು ತಿನ್ಗಿ ತಿರುಗಿ ಮಿರಿಗಿ ಹಾ ತಿರುಗಿ ಮಿರ್ಗಿ ಮಾಡು ಏನ್ ಮಾಡ್ಯಾನಪ್ಪ ಅಂತ ಕೇಳಿದ್ರೆ ಇವತ್ತು ಈ ಕಾರ್ಯಕ್ರಮದೊಳಗೆ ನಡು ಮಾತಾಡ ಕತ್ತಿದ ಭಾಳ ಒಳ್ಳೆಯ ಕಲಾವಿದ ಅದ್ಭುತ ಮಾತಾಡ್ತಾ ಇದ್ದಾನೆ ಹೌದು ಮಾಳು ಏನಪ್ಪಾ ಅಂತ ತೊದಲವಾಗಿ ಮಾಳುಗ ಹೌದು ತಿರುಗಿ ಮಿರ್ಗಿ ಮಾಡುಗ ಏ ತಿನಿ ಮಿನಿಗಿ ಅಲ್ರಿ ಏನ್ ತಿಗಿ ಮತ್ತಿಗಿಗ ನೀ ತೆಗನಿ ಬಿದ್ರಿ ನಂತರ ನಮ್ಮ ತೊಗಲ ಬಗ್ಗೆ ಮಾಡುಗ ಇವತ್ತೇನ್ ನಡೀತದ ವಾಕ್ವಾದ ನಡಿತದ ಬಂದುಗಳ ನಾವ್ ನೀವೆಲ್ಲಾರು ಕೂತು ಅಲಸಬೇಕು ಎಷ್ಟು ರಂಜಿಸಬೇಕು ಅಷ್ಟು ರಂಜಿಸ್ಬೇಕು ಈ ತೊಗಲ್ ಬಗ್ಗೆ ಅಲ್ರಿ ಅವನ ಮಗಲ್ ಕೂತ ಅಲ್ಲ ಸಾಗರ್ ಅವರು ಅಲ್ರಿ ಮತ್ ಯಾರ ಏನಿದ್ರು ನೋಡ್ರಿ ನಮ್ ಗುರು ರೀ ಯಾರ ಅಲ್ಲಿ ಸತ್ತಿ ಊರು ಹಾ ಇವ್ರಿ ಅದಕ್ಕಿರ್ಲಿ ಸತ್ತಿ ಊರ ಬಸ್ಸು ನಿನಗ ಬಾಗಿ ಮಾಳು ಆ ಕಡೆ ಬಸ್ಸು ಇಬ್ರು ಮತ್ತೊಬ್ಬ ಬಂದಾರ ಅಲ್ಲಿ ಬಂದ ನೋಡ್ರಿ ಮೋಗ ಸಿದ್ದೇಶ್ವರ ಮಾಳಿಂಗೇಶ್ವರ ಗಾಯನ ಸಂಘರ್ ಅಕ್ಷತನ ಡೊಳ್ಳಿನ ಮೇಳಿನ ಮ್ಯಾನೇಜರ್ಮ್ ಬಂದ ತೀರ್ಧಾಳ ಕೂಡ ತುಂಬ ಹಾರ್ದಿಕವಾದಂತ ಸ್ವಾಗತ ಸುಸ್ವಾಗತನ ಬಯಸಿ ಈಗ ಆತ್ಮೇಲೆ ಸಾಯಂಕಾಲ ತಕ್ಕ ಡೊಳ್ಳಿನ ಹಾಡ ಹಿಂಗ ನಡೀತಾವಲ್ಲ ಈ ಹಾಡಿನ ಇಲ್ಲಿ ನಡೆದಿರ್ತಕ್ಕಂಥ ವಿಷಯವನ್ನ ಗುರು ಶ್ರೇಷ್ಠ ಶಿಷ್ಯ ಶ್ರೇಷ್ಠ ಹೌದು ಅಂತಕ್ಕಂಥದ್ದು ವಾಕ್ವಾದ ಹೌದು ಸ್ವಾಮಿ ವಿವೇಕಾನಂದ ಶ್ರೇಷ್ಠ ರಾಮಕೃಷ್ಣ ಪರಮಹಂಸ ಶ್ರೇಷ್ಠ ಹೌದು ರಾಮಕೃಷ್ಣ ಪರಮಹಂಸನಂತ ಗುರು ಸ್ವಾಮಿ ವಿವೇಕಾನಂದನಂತ ಶಿಷ್ಯ ಶಿಷ್ಯ ಏಕಲವ್ಯನಂತ ಶಿಷ್ಯ ದ್ರೋಣಾಚಾರ್ಯ ಗುರು ಹೌದಪ್ಪ ಹೌದು ಈ ಭೂಮಿ ತಲೆ ಮೇಲೆ ಬೇಕಾಗಿದ್ದ ಬಂಧುಗಳೇ ಮಾನವೀಯ ಮೌಲ್ಯಗಳೆಲ್ಲ ಹೊಂಟಾವ್ ಹೌದು ಮಾನವೀಯ ಮೌಲ್ಯಗಳನ್ನು ಉಳಿಸ್ತಕ್ಕಂತ ಸದ್ಗುರುವಿನ ಸೇವಾ ಶ್ರೇಷ್ಠ ಶಿಷ್ಯನ ಸೇವಾ ಶ್ರೇಷ್ಠ ನಮ್ಮ ಒಳಗ ತಂದೆ ಬರಮದೇವರ ತಾಯಿಯ ಸುರಮದೇವಿ ಕಂದ ಲಿಂಗ ಬಿರಾಣದವರು ಏನು ಪವಾಡಗಳನ್ನು ಮಾಡಿದಾನೆ ಹೌದು ಅವನ ಶಿಷ್ಯ ಮಾಳಿಗ್ರಯ ಏನು ಪವಾಡಗಳನ್ನು ಮಾಡಿದಾನ ಹೌದು ಹೌದು ಬೇಡಿದ ಅವರಿಗೆ ಬೇಡಿದನ್ನು ಕೊಡ್ತಕ್ಕಂಥ ತಾಕತ್ ಯಾರಲ್ಲಿ ಅತಿ ನಮ್ಮಪ್ಪ ಸದ್ಗುರು ಬೀರ್ ದೇವರಲ್ಲಿ ಬಂದಾಗ ಇಟ್ನಾಳ ಗ್ರಾಮದೊಳಗೆ ಮಡ್ಡಿ ಒಳಗೆ ಬಂದು ನೆಲೆಸಿ ಹದಿನೈದು ಗುಂಟೆ ಕಂಕನೋಡಿ ಬಂಧುಗಳ ಇಚ್ಛೆದಿಂದ ಜಾಗ ಕೊಟ್ಟ ಇಲ್ಲಿ ಧಾರ್ಮಿಕ ಕ್ಷೇತ್ರ ನಡೀಲಿ ಧರ್ಮ ಜಾಗೃತಿ ಆಗಲಿ ಮಾನವ ಮೌಲ್ಯಗಳು ಅಂತ ಹೇಳಿ ಕಂಕನೋಡಿ ಬಂಧುಗಳು ಏನ್ ಮಾಡಿದಾರ ಅಂತ ಕೇಳ ಲಕ್ಷ್ಮೀ ದೇವಿ ಸ್ಥಾಪನೆ ಮಾಡ್ಕೊಂಡರೆ ಅವ್ರು ಎರಡೂ ಮೇಳದ ಪರವಾಗಿ ಜೋರಾದ ಚಪ್ಪಾಳೆ ತಟ್ಟಿ ಕಾರ್ಯಕ್ರಮದ ಪರವಾಗಿ ಕಂಕನೋಡಿ ಬಂಧುಗಳಿಗೆ ತುಂಬ ಹೃದಯದ ಅಭಿನಂದನೆಗಳಿಗೆ ಸಮಾರಂಭದಲ್ಲಿ ಸಲ್ಲಿಸಿ ಹೌದು ಈ ಕಾರ್ಯಕ್ರಮದ ಇಡೀ ಇಟ್ನಾಳ ಗ್ರಾಮದ ಕಂಕನಡಿ ತೋಟದಲ್ಲಿ ಬೀರ್ ಜಾತ್ರೆಗೆ ಬಂದಿರತಕ್ಕಂಥ ನಮ್ಮ ಲಕ್ಷ್ಮೀ ದೇವಿ ಹೌದು ಬೀರ್ ಪಾಲಕಿ ಕಾಶಿ ಗಂಗಾ ಡೊಳ್ಳಿನ ಗಾಯನ ಸಂಘ ಅದೇ ತರನೇ ಲಕ್ಷ್ಮೀ ದೇವಿ ಡೊಳ್ಳಿನ ಗಾಯನ ಸಂಘ ಎರಡೂ ಸಂಘದವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಹೌದು ಭಾಗಿಯಾಗಿದ್ದಾರೆ ಅವರಿಗೂ ಇಲ್ಲಿ ಸೇರ್ತಕ್ಕಂಥ ಎಲ್ಲ ಗಣ್ಯ ಮಾನ್ಯರಿಗೂ ಭಕ್ತವರೊಂದದಕ್ಕೆ ಹೌದು ಇವತ್ತು ಬೀರು ದೇವರ ಜಾತ್ರೆ ವತಿಯೊಂದು ತುಂಬೃದಯದ ಹಾರ್ದಿಕವಾದ ಸ್ವಾಗತವನ್ನು ಬಯಸಿ ಇವತ್ತಿನ ವಿಷಯವನ್ನು ನಾಡಿನ ತುಂಬೆಲ್ಲ ಹಳ್ಳಿ ಹಳ್ಳಿಗೆ ಬಿತ್ತರಿಸತಕ್ಕಂತ ನಮ್ಮ ಯೂಟ್ಯೂಬ್ ಎಲ್ಲಾ ಸೌದ್ಯೋಗಿ ಕಲಾ ಬಂಧುಗಳು ಬಂದಿದ್ದಾರೆ ಹೌದಪ್ಪ ಬಂದ್ರಿ ಒಬ್ಬ ರಾಯ್ಬಾಗದಿಂದ ಬಂದಿದ್ದಾನೆ ಅಜಯನಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ಅಜಯ್ ಎದ್ ಅಲ್ಲೇ ಅಲ್ಲಿ ಎದ್ನಿಲ್ಲೋ ಅಜಯ ಸಣ್ಣ ಹುಡುಗ ಅವನನ್ನು ಬೆಳೆಸಿದವ್ರು ಅಂತ ಕೇಳಿದ್ರೆ ಇಲ್ಲಿದ್ ನೋಡ್ರಿ ಮಮದಾಪುರದ ಮಾರುತಿಯನ್ನ ಬೆಕ್ಕೇರಿ ಅವರು ಬೆಕ್ಕೇರಿ ಬೆಕ್ಕೇರಿ ಅಲ್ಲಲ್ಲೇ ಕರ್ಕೊಂಡು ಹೋಗಿ ಕರ್ಕೊಂಡೋಗಿ ಅಜಯ ನೀನು ಚೆನ್ನಾಗಿ ಮಾಡ್ತೀವೋ ಹಾಲು ಪೂಜಾರಿ ಅಂತ ರಾಯಬಾಗದವ್ ಅವನು ಕೂಡ ನಾಲ್ಕೈದು ಕಡೆ ಇವ್ನ ಅಜಯ್ ನನ್ನ ಕರ್ಕೊಂಡು ಬಂದ್ ಬಾಳ ಬೆಳೆಸಿರ್ತಮ್ಮ ಗಾಡಿ ಭಾಳ ಊಟ ಇಟ್ಟು ಮಾಡಿ ನೀವು ಗಾಡಿ ಹೊಡಿ ಬಂದು ಬಿದ್ದ ಅನ್ನತ್ ಅದಕ್ಕೆ ಸಮ ಯ ಕೇಳಿದ್ರ ಅದಕ್ಕೆ ಅವಸರವೇ ಅಪಘಾತಕ್ಕೆ ಕಾರಣ ಅಂತಕ್ಕಂತ ಮಾತನ್ನ ಹೇಳ್ತಾ ಇದೀವಿ ತಮ್ಮ ನೀ ಉಳ್ದಾದಿ ಗಾಡಿ ಆದಾಗ ಯಾಕ ಉಳ್ದಿ ಅಂತ ನಿನ್ನಲ್ಲಿ ಧರ್ಮದ ಕಾರ್ಯ ಮಾಡಾಕತೀವೋಪ ಮಾಡಿದ್ ಬೀರಪ್ಪ ಏನು ಮಾಡಿದ ಜಗಜ್ಯೋತಿ ಬಸವಣ್ಣ ಏನ್ ಮಾಡಿದ್ ಏಮ್ ರೆಡ್ಡಿ ಮಲ್ಲಮ್ ಏನ್ ಮಾಡಿಲ್ಲ ಅಂತ ಇತಿಹಾಸವನ್ನ ನಾಡಿನ ತುಂಬೆಲ್ಲ ಹಾಡಿದ ಕಲಾವಿದ್ರ ಬಿತ್ತರಿಸಕನ ಅದಕ್ಕಾಗಿ ಅಜಯ್ಗೆ ಏನಾಗೈತಿ ಅಂತ ಕೇಳಿದ್ರ ಬೀರ್ ಮಾಳಿಗರ ಅಮ್ಮ ಹೊಗ್ಸಿದ ಏನಾಗೋದಿಲ್ಲ ತಮ್ಮ ಅಂತ ಹೇಳಿ ಎತ್ತಿ ಹಿಡ್ದಾರ ತಮ್ಮ ಅವ್ರು ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟೋಣ ನಮ್ಮ ಅಜಯ್ನಿ ಹೌದಪ್ಪ ಹೌದು ಇನ್ನು ಅವರ ಗುರುಗಳಾಗಿರ್ತಕ್ಕಂತ ಮಾರುತಿಯನ್ನ ಬೆಕ್ಕೇರಿ ಅವರು ಹಂಗ ನಿಪ್ನ ಮಾಳು ಹೌದು ಜನಪದ ಕಲಾವಿದದಲ್ಲಿ ಪರಸು ಕೋಲಾರಿ ಹೌದು ನಜಿಕ್ ಮೈಲಾರಿ ಹಂಗದಾನೋ ಇನ್ನು ನಮ್ಮ ಜಮಖಂಡಿ ತಾಲೂಕು ತೊದಲವಾಗಿ ಮಾಳು ಅರಿಕೆಷ್ಟ ಹಂಗದಾನು ಹೌದಪ್ಪ ಅರ್ಕಷ್ಟದ ಹಾಡಗಳನ್ನ ಅರ್ಕಷ್ಟದವ್ರಿಗೆ ಜನಪದ ಸಾಹಿತ್ಯನ ಬರೆದು ಕೊಡ್ತಕ್ಕಂತ ಮಾರುತಿ ಬೆಕ್ಕೇರಿ ಅವರಿಗೂ ಕೂಡ ತುಂಬ ಹೃದಯದ ಯೂಟ್ಯೂಬ್ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ ಇನ್ನ ಇನ್ನೂ ಬಂದಿದ್ದಾನೆ ಸರ್ ನಿಪಾಳ್ ಅಂತ ತಕ್ಷಣ ಡ್ರೈವರ್ ಎಲ್ಲರಿಗೂ ಗೊತ್ತು ಸರ್ ಹಾಡನ್ನ ಬೆಳಕಿಗೆ ತಂದಿರತಕ್ಕಂತ ನಿಪ್ನಿಂದ ಒಬ್ಬ ಯೂಟ್ಯೂಬ್ ಕಲಾವಿದ ಬಂದಿದ್ದಾನೆ ಹೌದಪ್ಪ ಲಕ್ಕಪ್ಪ ನಿಪ್ ನಾಳೆ ನಿಮಗೂ ಕೂಡ ತುಂಬ ಹಾರ್ದಿಕವಾದಂತ ಸ್ವಾಗತವನ್ನು ಬಯಸಿ ಹೌದು ಈಗ ಗುರು ಶ್ರೇಷ್ಠ ಶಿಷ್ಯಾಶ್ರೇಷ್ಠ ಒಂದು ವಿಷಯನ ಹಿಡ್ಕೊಂಡು ಮಾತಾಡಿನ ನೀವ್ ಆ ಕಡೆ ಕೊಡ್ಬೇಕು ಮಾಡ್ಬೇಕು ಟೈಮ್ ಇಲ್ಲ ಹೌದು ಯಾಕಂದ್ರೆ ಮುಂದಿನ ಸಂದಿಗೆ ನಿನ್ನ ಸಂದಿಗೆ ಇವ್ ಏನ್ ಮಾತಾಡಿ ಹಿಡ್ಕೊಂಡ್ ಬೆಳೆಸ್ತಾನ ಅದನ್ನ ಬಿಟ್ಟು ನೀ ಬೆಳೆಸ್ಬೇಕು ಇವನ್ ಗುರುವಿನ ಹಿಡಿದಂದ್ರೆ ನೀ ಶಿಷ್ಯನ ಬೆಳೆಸ್ಬೇಕು ಹೌದು ಇವ್ನ ಶಿಷ್ಯಾನ ಹಿಡ್ದಂದ್ರೆ ನೀನ್ ಗುರುವಿನ ಬೆಳೆಸ್ಬೇಕು ಇಲ್ಲಿ ಸೇರಿರ್ತಕ್ಕಂತ ಜನರಿಗೆಲ್ಲ ಏನ್ ನೀವು ನೀವಂತ ಕೇಳಿದ್ರೆ ಸಾಯಂಕಾಲ ಶಿಷ್ಯ ಯಾ ಶಿಷ್ಯ ಏನೇನು ಕೆಲಸ ಮಾಡೋಣ ಅಂತ ಮಾತಾಡ್ಕೊತ ಹೋಗ್ಬೇಕು ಮಂದಿ ಹೌದು ಗುರುವಿನ ಚಾಕ್ರಿ ಮಾಡಿದ್ರೆ ಏನಾಗ್ತೈತಿ ಹ ಲಿಂಗ ಬೀರಾಣ ದೇವ್ರ ಚಾಕ್ರಿ ಮಾಡಿದ ಹುಲಜಂತಿ ಮಾಳೀಗರಾಯ ಗುರು ಆಶೀರ್ವಾದ ಮಾಡಿದ ಶಿಷ್ಯಾಗೇ ಸೂರ್ಯ ಚಂದ್ರ ನೆಲಗಂಗೆ ಆಕಾಶ ಇರುವಾಗೆ ನಿನ್ನ ಕೀರ್ತಿ ಉಳಿಲತ್ತಿ ಹೇಳಿದ ಮುಂಡಾಸ ಪದಿವನ್ ಪಡ್ಕೊಂಡ ನಮ್ಮಪ್ಪ ಹುಲಜಂತಿ ಮಾಳಿಗರಾಯ ಹೌದಪ್ಪ ವರ್ಷಕ್ಕೊಮ್ಮೆ ದೀಪಾವಳಿ ಮಾಸಿಗೆ ಸಾಕ್ಷಾತ್ ಕೈಲಾಸದಿಂದ ಶಿವನದಿ ಬಂದ ಮುಂಡಾಸಾಯಾರ ಮಾಡ್ತಾನೆ ಹುಲಜಂತಿ ಮಾಳಿಗರಾಗ ಹೌದು ಯಾರ ಆಶೀರ್ವಾದ ಅಂದ್ರೆ ಗುರು ಬೀರಾನ ದೇವರ ಆಶೀರ್ವಾದ ಹೌದು ಇಂತಹ ವಿಷಯಗಳನ್ನ ಚರ್ಚೆ ನಡಿಬೇಕು ಹೌದು ಯೋಗಿನಾದ ಅಮೋಘ ಕೈಲಾಸದಿಂದ ಮಳಿಕೆ ಇಲ್ಲಿ ಬೆಳಕಿ ಇಲ್ಲಿ ಬಡವರಿಗೆ ಭಾಗ್ಯ ಬಂದಿಗೆ ತೊಟ್ಟಿಲ್ಲ ಹೌದು ನಂದಿ ಹಿಂದ ತಂದಿನ ಕರ್ಕೊಂಡು ಭೂಲೋಕಕ್ಕೆ ಬಂದ ಕರ್ತಲಿಮಾನ ಯಾವ ಪ್ರಕಾರ ಮಾಡಿದ ಮಾಡಿದ್ ಸೋಮಲಿಂಗ್ರ ಸೇವಾ ಶಿಷ್ಯ ಅಮೋಘ ಶುದ್ಧ ಪಡ್ಕೊಂಡು ಏನೇನು ಕರಿತಲ್ಲಿ ಮಾನವರಿಗೆ ತಂದು ಕೊಟ್ಟ ಹೌದು ಇಂತ ವಿಷಯಗಳು ಸಾಯಂಕಾಲ ತಕ ಚರ್ಚೆ ಆಗ್ತಾವ್ ನಡು ಮಧ್ಯದೊಳಗೆ ಗಣ್ಯ ಮಾನ್ಯರು ಬರ್ತಾ ಇದ್ದಾರೆ ಹೌದು ಬಹುಶಃ ನಮಗೆಲ್ಲ ಹೆಮ್ಮೆ ಅನಸ್ತದ ಬಂಧುಗಳೇ ನಾನು ಅವ್ರು ಬಂದಾಗ ಹೇಳ್ತಾ ಇದ್ದೇನೆ ಬಂಧುಗಳೇ ಇಟ್ನಾಳ್ ಗ್ರಾಮ ಇದು ಮೂರ್ತಿ ಚಿಕ್ಕದಿದ್ರು ಈ ಗ್ರಾಮದ ಕೀರ್ತಿ ಬಹಳ ದೊಡ್ಡದ ಹೌದಪ್ಪ ಹೌದು ಆ ಕಡೆ ಗೋಪಾಲ್ ತಿರ್ದಾಳ ಅವ್ರ ಅಳಿಯ ಎಕ್ಸೈಜ್ ಇನ್ಸ್ಪೆಕ್ಟರ್ ಇದ್ರ ಈ ಕಡೆ ಯಾರದಾರಪ್ಪ ಅಂತ ಕೇಳಿದ್ರೆ ನಮ್ಮ ಶಿರ್ಷಲ್ ಕಂಕಣವಾಡಿ ಒಂದು ಜಿಲ್ಲಾ ಅಲ್ಲ ನಾಲ್ಕು ಜಿಲ್ಲಾ ಸದ್ಯ ಜಾಯಿಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಹೌದು ಅವ್ರಿಗೆ ಅಷ್ಟ ಹೆಮ್ಮೆ ಅಲ್ಲದ ಇವತ್ತು ನಮ್ಮ ಜಿಲ್ಲಾದವ್ರಿಗೆನೆ ಹೆಮ್ಮೆ ಸರ್ ನಮ್ಮ ಊರದ ಕುವರ ಒಬ್ಬ ನಾಲ್ಕು ಜಿಲ್ಲಾ ಅಧಿಕಾರಿ ಫುಡ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಇದ್ದಾರೆ ನಾವೆಲ್ಲ ಹೆಮ್ಮೆ ಪಡ್ಬೇಕು ಅವರೆಲ್ಲ ಬರ್ತಾರ ಸರ್ ಅವ್ರಂಗ್ ನಮ್ ಮಕ್ಕಳು ನಿಮ್ ಮಕ್ಕಳು ಆಗ್ಬೇಕು ಆಗ್ಬೇಕು ಅಂತ ಬೈಕೆ ಅವ್ರದ ನಾವು ನೀವೆಲ್ಲ ಅವರು ಬಂದಾಗ ಮತ್ತೆ ನಾನು ಮಾತಾಡ್ತಾ ಇದ್ದೇನೆ ಈ ಯಥಾ ಪ್ರಕಾರವಾಗಿ ಏನಂತ ಕೇಳಿದ್ರೆ ಇನ್ನೊಂದು ಎರಡು ನುಡಿ ಅದೇ ಇರೋದು ಹೌದು ನುಡಿಗೆ ಬಂದಿದ್ದಾರೆ ಮಾಡು ಲಾಸ್ಟ್ ನುಡಿಯನ್ನು ಮುಗಿಸ್ಕೊಂಡು ಏನಪ್ಪ ಅಂತ ಕೇಳಿದ್ರೆ ಹೌದು ಯಥಾಪ್ರಕಾರವಾಗಿ ಚಾನ್ಸ್ ಯಾರಿಗೆ ಹೋಗ್ತದೆ ಕೇಳಿದ್ರೆ ನಮ್ಮ ಸದ್ದಿಗೆ ಕಲಾ ಬಳಕೆ ಹೋಗ್ತದೆ ಆ ಕಡೆ ಬಂದಿರತಕ್ಕಂಥ ತಾವೆಲ್ಲ ನೋಡಿರ್ಬೋದು ಒಳ್ಳೆಯ ಹದಿನೆಂಟು ಮಳದ ಸೀರೆ ಉಟ್ಕೊಂಡು ನಮ್ಮವು ಕ್ರಾಂತಿವೀರ ಸಂಗೊಳ್ಳಿ ರಾಯನ ಪದ್ಯವನ್ನು ಆರ್ಕೆಸ್ಟ್ರಾ ರೂಪದಲ್ಲಿನೂ ಯಾವ ರೂಪದಲ್ಲಿನೂ ಹಾಡಿದಾಳೆ ಗೊತ್ತಿಲ್ಲ ಮಸ್ತ ಹಾಡಿದಾಳೆ ನಾವೆಲ್ಲ ಕೇಳಿದೀವಿ ಆ ಅಕ್ಷತಾ ಮುತ್ತೂರವ್ರು ಬಂದಾಗ ಆ ಎರಡು ನುಡಿ ಅದನ್ನ ನಾನು ಹಾಡಿಸೋಕ್ಕೆ ಕೇಳಿ ತಮ್ಮ ಮುಂದೆ ತೋರಿಸ್ತಾ ಇದ್ದೇನೆ ಬಂಧುಗಳೇ ಅದಕ್ಕೆಲ್ಲ ಸಪೋರ್ಟ್ ಮಾಡಿರ್ತಕ್ಕಂಥವ್ರು ಎಲ್ಲ ಕಲಾವಿದರು ಒಬ್ಬರು ನಾನು ಹೇಳುದಿಲ್ಲ ಮಾಳಿಗಿರಿಯ ಮೇಳ ಇರಬಹುದು ಅಮೋಘಶದ ಮೇಳ ಇರ್ಬೋದು ಎಲ್ಲರೂ ಮಾಡಿದ್ದಾರೆ ಈ ಮೇಳದೊಳಗ ವಿಶೇಷವಾಗಿ ಸರ್ ವಿಶೇಷವಾಗಿ ತೊಂದರೆ ಬಂದಿದ್ದಾವೆ ಸರ್ ಈ ಮೇಳದೊಳಗೆ ಈ ಮೇಳದೊಳಗೆ ಬಹಳ ಅದ್ಭುತಪೂರ್ವವಾಗಿ ಹಾಡತಕ್ಕಂತ ಒಬ್ಬರು ಒಳ್ಳೆಯ ಕಲಾವಿದ ಯಾರು ಅಂತ ಕೇಳಿದ್ರೆ ಕುರುಗೋಟದ ತಂಗಿ ಸರ್ ನಸ್ರೀನಾ ತಂಗಿ ಕಿ ಹಗರಿಲ್ಲ ಯಾಕಂತ ಕೇಳಿ ಇಸ್ಲಾಂ ಧರ್ಮದಾಗ ಹುಟ್ಟಿರ್ನೋ ಸರ್ ಹೌದು ನೋಡಿ ಕಲೆ ಯಾರಿಗೆ ಅಂತ ಹೇಳಕ್ ಬರುದಿಲ್ಲ ಇಸ್ಲಾಂ ಧರ್ಮದಾಗ ಹುಟ್ಟಿನೂ ಹಾಲ್ ಮತದ ಕೀರ್ತಿಯನ್ನ ಆಕಾಶದ ಎತ್ತರಕ್ಕೆ ಬೆಳೆಸಿರ್ತಕ್ಕಂಥ ತಂಗಿಗೆ ಇವ ಬಾಯವ್ ಹೌದ್ ಬಾಯವ ಹಾಡದವ ಇವ್ ಏನದ್ರಿ ನಸರಿನಾ ತಂಗಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ರಿ ಯಾವಾಗತ್ತ ನಾ ಹೇಳ್ತನ ಹಡದವು ತಾನ ಹಡದ ಆರ್ ತಿಂಗಳಾಗೈತಿ ಸರಿ ಈಗ ಹೌದು ತಂದದತಿ ಗಾಡಿ ಆಗೈತಿ ಹೌದು ಹೆಣ್ಣಿ ಗಂಡ ಹೆಣ್ಣು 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 ನಡ್ದಾಲ್ ಸರ್ ಹೌದು ಆಕಿ ಕಲೆ ನೋಡ್ರಿ ನಸರಿನ ಅದಾಳಂತ ನಾನು ಹೇಳುದಿಲ್ಲ ಸರ ಬಹಳ ಅದ್ಭುತಪೂರ್ವವಾಗಿ ಹಾಲ್ ಮತದ ಕೀರ್ತಿಯನ್ನು ಆಕಾಶದ ಎತ್ತರಕ್ಕೆ ಬೆಳೆಸಿದಕ್ಕೆ ಹೌದು ಇನ್ನು ನಾಲ್ಕು ವರ್ಷ ಹಿಂದಗಡೆ ಹಾಲ್ ಸಿದ್ದೇಶ್ವರ ಜಾತ್ರೆಯಲ್ಲಿ ಹಿಡ್ಕಲದೊಳಗೆ ನಾವು ಪ್ರತಿ ವರ್ಷ ಬಂಗಾರ ಇಡ್ತೀವಿ ಹೌದು ಬಂಗಾರದ ಹಾಡಿಕೆ ಹಿಡಿದು ಹೌದು ಎಲ್ಲಾ ಧರ್ಮದೊಳಗೆ ದೇವರು ಅಂತ ತಿಳಿದು ಎಲ್ಲಾ ದೇವರ ಸೇವೆ ಮಾಡತಕ್ಕಂಥ ಇಸ್ಲಾಂ ಧರ್ಮದಲ್ಲಿ ಹುಟ್ಟಿ ಇವತ್ತು ಹಾಲು ಮತದ ಕೀರ್ತಿಯನ್ನು ಆಕಾಶದ ಎತ್ತರಕ್ಕೆ ಹರಿಸಿರ್ತಕ್ಕಂಥ ನಸರಿನಾಗ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟೋಣ ಮೂರು ತಿಂಗಳ ಆಗೈತಿ ಎಲ್ಪರಟ್ಟಿ ಜಾತ್ರೆಗೆ ಹುಡುಗಿನ ತಗೊಂಡ್ ಜಾತ್ರೆಗೆ ಬಂದಾಳ ಹೌದು ಜಾತ್ರೆ ಮ್ಯಾಲ ಪ್ರೇಮ್ ನೀ ಹಾಡಬೇಕಂತ ಡೊಳ್ಳಿನ ಹಾಡ ಹಚ್ಚಿದ್ರು ಹುಡುಗ ಅಳತಿತ್ತು ಒಳಗೆ ಯಾವಾಗ ಡೊಳ್ಳಿನ ಹಾಡ ಹಾಡಾಕತ್ತಲ್ಲ ಆ ಹಾಡಾಕಿ ಹೇಳ್ಕೊತ ತೂಗಿದಂಗ ತೂಗಿದಂಗ ಆಕೆ ಮಗಳಿಗೆ ನಿತ್ಯ ಬಿಟ್ಟಿತ್ತು ಮಗಳು ಮಾಡ್ಕೊಂಡು ನನಗ ಕೊಡ್ತಾಳ್ರಿ ಕೊಡ್ತೇವೆ ಅಂದಾಳು ಹೌದು ದೊಡ್ಡದಾಗ್ತೈತೆ ನೋಡ್ತಾನೆ ಏ ಬಹಳ ಸಾಣದ ಆಕತ್ರಿ ಅದು ಇರಲಿ ಒಟ್ಟಾರೆಯಾಗಿ ಆ ಕಲಾವಿದರಿಗೂ ಕೂಡ ಧನ್ಯವಾದಗಳನ್ನ ಸರಿಸ್ತಾ ಇದ್ದಾನೆ ವಿಶೇಷವಾಗಿ ಈ ಮೇಳದೊಳಗೆ ಯಾರಪ್ಪ ಅಂತ ಕೇಳಿದ್ರೆ ಹೌದು ನಮ್ಮ ಡೊಳ್ಳು ಬಾರಿಸ್ತಕ್ಕಂತ ತೆಗಿನಿ ಬಿದಿರು ಮಾಳು ಸರ್ ಬಹಳ ಸುಂದರವಾಗಿ ಎಲ್ಲಾ ಮೇಳದೊಳಗೆ ತನಗೆಷ್ಟು ತಿಳಿದೋ ಅಷ್ಟು ಕಲೆಯನ್ನು ವ್ಯಕ್ತಪಡಿಸ್ತಾ ಇದ್ದಾನೆ ಹೌದು ಮಾಳು ಇವತ್ತು ಏನು ಬೇಕಾದಾಗ ಏನಪ್ಪ ಅಂದ್ರೆ ಆರ್ಕೆಸ್ಟ್ರದಾಗ ಡೊಳ್ಳಿನ ಹಾಡಿನಾಗ ಭಜನಾದಾಗ ಸತ್ತಿ ಊರು ಅಂದ್ರೆ ಹಾಸ್ಯ ಕಲಾವಿದ ಅಂತ ಹೇಳಿ ಸುದ್ದಿ ಸಾರ್ಲಕತ್ತದ ಟಕ್ಕರ್ ಕೊಡ್ತೇವ ಗೊತ್ತಿಲ್ಲ ನೀನ್ ಮಾತಾಡ್ತೀವ್ ಮಾತಾಡ್ಬೇಕು ಸತ್ತಿ ಊರ ಬಸ್ಸುಗ್ ಮಂದಿಗೆ ಬೇಸಾರ ಬಂದಿರಬಾರ್ದು ಹೌದ್ ಹೌದ್ ಅಂದಿರಬೇಕು ಹೌದು ಒಳ್ಳೆ ಮಾತುಗಳನ್ನ ಮಾತ್ರ ಮಾತಾಡಬೇಕು ಹೌದು ನಮ್ಮ ಮಾಳುಗೂ ಕೂಡ ಒಂದ್ಸರಿ ನಮ್ಮ ಸಂಘದ ವತಿಯಿಂದ ನಮಸ್ಕಾರಗಳನ್ನ ಇದ್ದೇನೆ ಹೌದು ಅದೇ ತನಗೆ ತಾಳ ಬಾರಿಸ್ತಕ್ಕಂತ ನಮಗ್ ರಾಗು ರೋಗಿ ಅಲ್ಲಪ್ಪ ಆ ರೋಹಿರೆ ರೋಗಿ ರೋಗಿ ಜಟ್ಟಪ್ಪನ ಊರುదాಂ ಹೌದು ಇರ್ಲಿ ಒಟ್ಟೆ ಒಳ್ಳೆಯ ಒಬ್ಬ ಕಲಾವಿದ ಬಂದಿದ್ದಾನೆ ಹೌದು ಎರಡ ಕೈ ಮೇಲೆ ನಡೆದಿತ್ತಮ್ಮ ಆ ದಾಂಡಿ ತಕ ನಡೆಯಬೇಕಾಗಿತ್ತು ಅಂದಿತ್ತ ಆ ಕಡೆ ಹೋಗಬೇಕಲ್ಲ ಮತ್ತೆ ಒಳ್ಳೆ ಬಂದಾ ನೀ ಮುಂದಿನ ಸಂದಿಗೆ ನಿಂದ ಏನದ ಅದ ನೋಡ ಕಡೆ ಬಾ ಟಕ್ಕರ್ ಕೂಡ ಅವರು ಬಂದಾರ ತಾಳಿನ ಹೌದು ಅವ್ರಿಗೆ ಒಟ್ಟೆ ಹನುಮಂತ ನೀ ಅಂತೂ ಹನುಮಂತ ಹನುಮಂತದಿ ಗೊತ್ತೈತೆ ನನಗೆ ಲಂಕಾಕ್ಕೆ ಹೋಗಿ ಸೀತನ ತಂದ ಅವನು ಇವರು ಸರ್ ಹನುಮಂತ ಸರ್ ಇವಂತ ಹನುಮಂತ ಬಂದನೋ ಇವಂತ ಬಂದನ್ರಿ ಆ ಇವಂತ ಸರ್ ಹೌದು ಹೌದು ಸಾಯಿ ಮಾಡಿ ಆನ್ ಸರ್ ಕಟಿಂಗ್ ಏಂಗ್ ಮಾಡ್ಸಾ ನೋಡಿ ಹೆಬ್ಬುಲಿ ಇರ್ಲಿ ಹೌದು ಯಾಕಂತ ಕೇಳಿದ್ರೆ ಅವ್ನ ಲಕ್ಷ ಎಲ್ಲಾ ಕಡೆ ಇರ್ತೇ ಸರ್ ತಮ್ಮ ಹಾಡಾವ್ರಿ ಹಂಗಿರ್ಬೇಕು ಹಂಗಿರ್ಬೇಕು ಬಾರ್ಸ ಅವ್ರ ಹಂಗಿರ್ಬೇಕು ಹಂಗಿರ್ಬೇಕು ಹೌದು ಏನಾದ್ರೂ ಪೇರ ಆದ್ರೂ ಅವ್ನು ತೆಗಿನಿ ಬಿದ್ರಿ ಮಾಡಿ ಎಲ್ಲಾರು ತೊಳೆಯವ್ರು ಹುಡುಗಂದು ಇರ್ಲಿ ಒಟ್ಟಾರೆಯಾಗಿ ನಮ್ಮ ಹನುಮಂತ ಅವರಿಗೂ ಇನ್ನು ಡಗ್ಗ ಬಾರಿಸ್ತಕ್ಕಂತ ನಮ್ಮ ಪಿಂಟು ಮಾಸ್ತರ್ ಬಂದಿದ್ದಾರೆ ಪಿಂಟು ಮಾಸ್ತರ್ ನೀ ಬಹಳ ಒಳ್ಳೆ ಕಲಾವಿದಿಯಪ್ಪ ನೀ ಹಂಗ ಡಗ್ಗಾ ನೋಡಿಸ್ತಿ ಗೊತ್ತಿಲ್ಲ ಆ ಕಡೆ ಮ್ಯಾಳಿನವ್ರಿಗೆ ಈ ಕಡೆ ಮ್ಯಾಳಿನವ್ರು ಒಟ್ಟ ಒಳಗಿರ್ಬಾರ್ದು ಹೌದು ಹಂಗೇನಪ್ಪ ಅಂತ ಕೇಳಿ ನಿಮ್ಮ ಕಲೆಯಾಗಬೇಕು ನಿಮ್ಮ ಆಡ್ತಕ್ಕಂಥ ಪ್ರಕಾಶ್ ಮತ್ತು ಅನಿಲ್ ಹೌದು ತಮ್ಮ ಒಟ್ಟಿಗೆ ಅದ್ರಾಗು ಒಂದ್ ಹೋಗಿರ್ಬಾರ್ದ ಹೋಗಿರಬಾರ್ದು ಹೆಂಗ ಕಂಚಿನ ಸ್ವರ ಅದಲ್ಲ ಹಿಂಗ ಕಂಚಿನ ಸ್ವರ ನಿಮ್ಮದು ಹೋಗ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡಿ ಈಗ ಯಾರ ಇನ್ನ ಜ್ಯೋತಪ್ಪನ್ನ ಎತ್ತಿನ ಮನಿ ಈಗ ಬಂದಾರ ಅವರು ಎತ್ತಿನ ಮನಿ ಕೇಳಿದ್ರ ಬಹುಶಃ ನಮ್ಮ ಮುಗುಳು ಕೂಡದ ಮುಕ್ತಿ